ಸೇರಿಕೊಂಡು ಕಳೆದ ಸುಮಾರು 50-60 ವರ್ಷಗಳ ಕಾಲ ಈ ದೇಶವನ್ನು ಲೂಟ್ ಮಾಡಿದವರು ಇನ್ನೂ ಕೂಡ ಅಲ್ಲಲ್ಲಿ ಸ್ವಲ್ಪ ಮಟ್ಟಿಗೆ ಇರುವಂಥವರನ್ನು ಕೂಡ ಒಂದು ರೀತಿಯಲ್ಲಿ ಸಂಪೂರ್ಣವಾಗಿ ಇರ್ಯಾಡಿಕೇಟ್ ಮಾಡಬೇಕು. ದೇಶದ ಬಗ್ಗೆ ವಿಶ್ವಾಸ ಇರುವವರು, ದೇಶದ ಬಗ್ಗೆ ತಮ್ಮ ರಾಜಕೀಯ ವಿಚಾರಗಳನ್ನು ಅನುಷ್ಠಾನ ಮಾಡುವಂಥವರ ಆಧಾರದಲ್ಲೇ ಒಂದು ಚುನಾವಣೆ ನಡೆಸಬೇಕು ಅಂತ ಹೇಳುವಂಥ ನಿಶ್ಚಯ ಮಾಡಿದಂಥ ಹಿನ್ನೆಲೆ, ವಿಶೇಷವಾಗಿ ನಾನು ಇಡೀ ದೇಶದ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಕರ್ನಾಟಕದ ಬಗ್ಗೆ ಮಾತಾಡಲಿಕ್ಕೆ ಹೋಗ್ತೇನೆ. ಕರ್ನಾಟಕದಲ್ಲಿ ಸನ್ಮಾನ್ಯ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗಿರುವರು. ಅವರ ಮನಸ್ಸಲ್ಲಿ ಕೂಡ ಒಂದು ಭಾವನೆ ಇತ್ತು. ನಿಜ, ಹತ್ತು ಹಲವು ಬಾರಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊಂದಾಣಿಕೆಗಳಾಗಿದ್ದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ನಡ್ಕೊಳ್ಳುವಂಥ ರೀತಿ ಅದನ್ನೆಲ್ಲವನ್ನ ಇವತ್ತು ಒಮ್ಮೆಲೆ ಅದಕ್ಕೆ ಒಂದು ಮುಕ್ತಾಯ ಹಾಕಬೇಕು ಅಂತ ಹೇಳಿದರೆ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆಗಬೇಕು, ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಬೇರು ಸಹಿತ ಕಿತ್ತು ಹಾಕಬೇಕು ಅಂತ ಹೇಳುವಂಥ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿ JDS ಮತ್ತು BJP ಇಲ್ಲಿ ಒಟ್ಟಿಗೆ ಸೇರಿಕೊಂಡು ಚುನಾವಣೆ ನಡೆಸಬೇಕು ಅಂತ ಹೇಳುವಂಥ ನಿಶ್ಚಯ ಮಾಡಿದರು. ಉದಾಹರಣೆ, ನಮ್ಮ ಇಲ್ಲಿಯ ಅಭ್ಯರ್ಥಿ ಇವತ್ತು JDA ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ನಮ್ಮ ಶಿಡ್ಲಘಟ್ಟದ ಶಾಸಕರು JDS ಪಕ್ಷದವರಾಗಿದ್ದಾರೆ. ಈ ಭಾಗದಲ್ಲಿ ನಮ್ಮ ಹಿಂದಿನ MP ಅವರು BJP MP, ಭಾರಿ ಒಳ್ಳೆಯ ರೀತಿಯ ಕೆಲಸ ಮಾಡಿದಂಥ ಮುನಿಸ್ವಾಮಿ ಅವರು ಇದನ್ನು ನಾವು ಕಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಎಜೆಂಡಾಗಳೇನು ಕರ್ನಾಟಕಕ್ಕೆ ಅಂತ ಹೇಳುವಂಥದ್ದು ಭಾರಿ ಇಂಪಾರ್ಟೆಂಟ್. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ agenda development and good governance, ಅಭಿವೃದ್ಧಿ ಮತ್ತು ಸುಶಾಸನ, ಇದು ಭಾರತೀಯ ಜನತಾ ಪಾರ್ಟಿಯ ಎಜೆಂಡಾ. ಇದನ್ನು ಅನುಷ್ಠಾನ ಮಾಡಲಿಕ್ಕೆ ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ತಗೊಂಡಂಥ ಕೆಲಸ ಕಾರ್ಯಗಳು, ನಡ್ಕೊಂಡಂಥ ರೀತಿಗಳು, ಅದಕ್ಕೆ ಬೇಕಾಗಿ ಸಾಧನೆಯ ಆಧಾರದಲ್ಲಿ ನಮ್ಮ ಮತಯಾಚನೆ. ಯಾವುದೋ ಘೋಷಣೆಯ ಆಧಾರದಲ್ಲಿ, ಭಾಷಣದ ಆಧಾರದಲ್ಲಿ ಮತಯಾಚನೆ ಮಾಡುವಂಥದ್ದು ಕಾಂಗ್ರೆಸ್ಸಿಂದ. ಭಾರತೀಯ ಜನತಾ ಪಾರ್ಟಿದ್ದು ಸಾಧನೆ ಮತ್ತು ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ಮಾಡುವಂಥ ಈ ಎಜೆಂಡಾಗಳು ಪ್ರತಿಯೊಂದು ಭಾರಿ ಚೆನ್ನಾಗಿ ಗೋಚರ ಆಗುತ್ತೆ. ಇವತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನಾಯಕರ ಮಾತುಗಳಿಂದ, ಅವರ ನಡವಳಿಕೆಯಿಂದ, ಅವರ ಪ್ರಚಾರ ಭಾಷಣಗಳಿಂದ ಇದು ಭಾರಿ ಚೆನ್ನಾಗಿ ಅರ್ಥ ಆಗುತ್ತೆ. ನಮ್ಮ ಮುಖ್ಯಮಂತ್ರಿಯವರು ಭಾರಿ ಹೆದರಿಕೆಯಲ್ಲಿದ್ದಾರೆ. ಈ ಸರಿ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಕಾಂಗ್ರೆಸ್ನ ಬಗ್ಗೆ ಚಿಂತನೆ ಬೇಡ, ನನ್ನ ಕುರ್ಚಿಯ ಬಗ್ಗೆ ಮಾತ್ರ ಚಿಂತನೆ. ಅವರ ಎಜೆಂಡನೇ ಅದು. ಅದಕ್ಕಾಗಿ 60,000ಕ್ಕಿಂತ ಕಡಿಮೆ ನನ್ನ ಸ್ವಕ್ಷೇತ್ರದಲ್ಲೇ ಸಿಕ್ಕದಿದ್ರೆ ನನ್ನ ಮುಖ್ಯಮಂತ್ರಿ ಪದವಿ ಹೋಗುತ್ತೆ. ಆದ ಕಾರಣ ಮುಖ್ಯಮಂತ್ರಿ ಪದವಿ ಅವರ ಎಜೆಂಡಾ. ಭಾರತೀಯ ಜನತಾ ಪಾರ್ಟಿ ಎಜೆಂಡಾ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡುವುದರ ಜೊತೆಗೆ ನರೇಂದ್ರ ಮೋದಿಯವರು ಮಾಡಿದಂಥ ಕೆಲಸಗಳು, ಸಾಧನೆಗಳು, ಅದನ್ನು ಮುಂದುವರಿಸುವಂಥ ಒಂದು ಪ್ರಯತ್ನ. DK ಶಿವಕುಮಾರದ್ದು ಇನ್ನೊಂದು ಎಜೆಂಡಾ. ಈ ಬಾರಿ ಅವರ ಬೆಲ್ಟ್ ಏನಿದೆ, ಆ ಬೆಲ್ಟಿನ ವ್ಯಾಪ್ತಿಯಲ್ಲಿ ಏನಾದರೂ ನನ್ನ ಒಂದು ಸಾಧನೆ ಯಶಸ್ವಿ ಆದರೆ ನನ್ನ ಕುರ್ಚಿಗೆ 3-4 ಕಾಲಿದ್ದದ್ದು 5 ಕಾಲಾಗಿ ಸ್ವಲ್ಪ ಮೇಲೆ ಹೋಗುತ್ತೆ ಅಂತ ಹೇಳುವಂಥದ್ದು ಅವರ ಎಜೆಂಡಾ. ಆದಂತರ ಕಾಂಗ್ರೆಸ್ನ ಪೂರ್ತಿ ಎಜೆಂಡಾಗಳು ಕರ್ನಾಟಕದಲ್ಲಿ ಅದು ಇಬ್ಬರು ನಾಯಕರದ್ದು ಕೂಡ ತಮ್ಮ ಸ್ವಾರ್ಥ ಸಾಧನೆಯ ಆ ಒಂದು ಚುನಾವಣೆ ಇದು ಅಂತ ಹೇಳುವಂಥದ್ದೇ ಅವರ ಎಜೆಂಡಾ ಆಗಿದೆ. ಭಾರತೀಯ ಜನತಾ ಪಾರ್ಟಿ ಆ ರೀತಿ ಎಜೆಂಡಾನೇ ಇಲ್ಲ. ದೇವೇಗೌಡರು ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಅಥವಾ ಪಕ್ಷದ ಬೇರೆ ಎಲ್ಲ ಪ್ರಮುಖರು ಇರ್ಬೋದು. ನಮ್ಮ ಎಜೆಂಡಾ ದೇಶದ ಪ್ರಗತಿ ಆಗಬೇಕು, ಜೊತೆಯಲ್ಲಿ ರಾಜ್ಯದ ಪ್ರಗತಿ ಆಗಬೇಕು. ರಾಜ್ಯದಲ್ಲಿ ಯಾರು ಇವತ್ತು ಖಜಾನೆಯನ್ನು ಲೂಟಿ ಮಾಡಿ ಬರ ಪರಿಹಾರಕ್ಕೆ ಕೂಡ ದುಡ್ಡು ಕೊಡದೆ, ಕುಡಿಯುವ ನೀರಿನ ಸಮಸ್ಯೆಗೆ ಆದ್ಯತೆ ಕೊಡದೆ, ಇತ್ತೀಚೆಗೆ ನಡೆದಂಥ ಬೇರೆ ಬೇರೆ ವಿದ್ಯಮಾನಗಳನ್ನು ಗಮನಿಸಿದರೆ ಅವರ ಸ್ವಾರ್ಥ ಸಾಧನೆಗೆ ರಾಜಕಾರಣ ಮಾಡುವಂಥ ಒಕ್ಕೂಟ, ಇದನ್ನು ನಾವು ಬಲವಾಗಿ ವಿರೋಧ ಮಾಡುವಂಥ ಎಜೆಂಡಾಗಳಿಂದ ನಾವು ಮುಂದೆ ಹೋಗುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಈಗ ತಾನೇ ನಮ್ಮ ಶಾಸಕರು ನಮ್ಮ ಜೊತೆ ಹೇಳ್ತಾ ಇದ್ರು, ಒಂದು ಕಾಲದಲ್ಲಿ ನಾವು ಕಾಂಗ್ರೆಸ್ನವರ ಜೊತೆ ಹೊಂದಾಣಿಕೆ ಮಾಡಿದ್ದೆವು, ಆದರೆ ಅದರಿಂದ ನಮಗೂ ನಮ್ಮ ಪಕ್ಷಕ್ಕೂ ಆದಂಥ ಲುಕ್ಸಾನ ಮತ್ತು ರಾಜ್ಯದ ಜನತೆಗಾದಂಥ ಲುಕ್ಸಾನ, ಇದನ್ನು ತಿಳ್ಕೊಂಡು ನಾವು ಭಾರತೀಯ ಜನತಾ ಪಾರ್ಟಿಯ ಜೊತೆ ನರೇಂದ್ರ ಮೋದಿಯವರ ವಿಚಾರಧಾರ ಜೊತೆ ಹೊಂದಾಣಿಕೆ ಮಾಡಬೇಕು ಅಂತ ಹೇಳುವಂಥ ತೀರ್ಮಾನಗಳನ್ನು ಮಾಡಿದ್ದೇವೆ ಅಂತೇಳಿ ಈ ಹಿನ್ನೆಲೆಯಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಕರ್ನಾಟಕದಲ್ಲಿ ನಮ್ಮ ಸಂಬಂಧಗಳು ಚೆನ್ನಾಗಿದೆ. ನಿನ್ನೆ ನೀವು ನೋಡಿದಿರಿ ಹೇಗೆ ದೇವೇಗೌಡರು 91 ವರ್ಷ ಪ್ರಾಯದ ಒಬ್ಬ ಮಾಜಿ ಪ್ರಧಾನಿ ಅವರು ನಿನ್ನೆ ವೇದಿಕೆಯಿಂದ ಮಾತಾಡಿದ ದಾಟಿ ನೋಡಿದರೆ ಪ್ರಾಯಶಃ ಈ ಲೂಟಿಕೋರನ್ನು ಮುಗಿಸಬೇಕು ಅಂತ ಹೇಳಿದರೆ ನಾನು ಕೂಡ ಸ್ವಲ್ಪ ಯುವಕನಾಗಬೇಕು ಅಂತ ಅವರ ಮನಸ್ಸಲ್ಲಿದ್ದಂಥ ಭಾವನೆಯನ್ನು ನಾವು ಕಂಡು ಅದ್ಭುತವಾದಂಥ ಒಂದು ಸಂದೇಶವನ್ನು ಜನರಿಗೆ ಕೊಟ್ಟರು. ನಾನು ಇಡೀ ರಾಜ್ಯ ಪ್ರವಾಸ ಮಾಡ್ತೀನಿ, ಇಡೀ ರಾಜ್ಯದಲ್ಲಿ ಯಡಿಯೂರಪ್ಪರ ಜೊತೆ ಕೈ ಜೋಡಿಸ್ತೀನಿ. ನಾನು ಕೇವಲ 3 ಸೀಟು ನನ್ನ ಪಕ್ಷಕ್ಕಿದ್ದರೂ ಕೂಡ 24 ಕ್ಷೇತ್ರಗಳು, ಅದಕ್ಕಿಂತ ಹೆಚ್ಚು ಕ್ಷೇತ್ರವನ್ನು ಗೆಲ್ಲುವಂಥ ನಮ್ಮ ಸವಾಲು ಅಂತ ಹೇಳುವಂಥದ್ದನ್ನು ಅವರು ಹೇಳಿದ್ದನ್ನು ಕಂಡಿದ್ದೇವೆ. ಒಟ್ಟಾರೆ ಇವತ್ತಿನ ಕರ್ನಾಟಕ ರಾಜ್ಯದ ರಾಜಕೀಯ ವಿಶ್ಲೇಷಣೆಗಳು ಎಲ್ಲರೂ ಮಾಡುವಂಥದ್ದನ್ನು ನಾವು ನೋಡಿದರೂ ಕೂಡ 28ಕ್ಕೆ 28 ಗೆದ್ದರೂ ಆಶ್ಚರ್ಯ ಇಲ್ಲ ಅಂತ ಹೇಳುವಂಥದ್ದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಇದು ಭಾರತೀಯ ಜನತಾ ಪಾರ್ಟಿಯ ಅಥವಾ JDSನ ನಮ್ಮ ನಾಯಕರುಗಳ ಮಾತಲ್ಲ. ಅದಕ್ಕಾಗಿ ಸಂಘಟಿತವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಮೊನ್ನೆವರೆಗೆ ನಾವು ಅವರು ಜೋರು ಫೈಟ್ ಮಾಡ್ಕೊಂಡಿದ್ದೆವು, JDS ನಾವು ಭಾರಿ ದೊಡ್ಡ ಫೈಟ್ ಮಾಡ್ಕೊಂಡಿದ್ದೆವು. ಆದರೆ ಯಾವುದೋ ಒಂದು ದೊಡ್ಡ ಉದ್ದೇಶಕ್ಕಾಗಿ ಜನಪರವಾದಂಥ ಒಂದು ಆಡಳಿತ ಬರಬೇಕು, ಸರ್ಕಾರದ ಖಜಾನೆ ಅದು ಜನರಿಗೆ ಅವರ ಸೇವೆಗೆ ಹೋಗುವಂಥ ದುಡ್ಡಾಗಬೇಕು. ಅದನ್ನು ಯಾರೋ ಬೇರೆ ಬೇರೆ ರಾಜ್ಯಗಳಿಗೆ ಚುನಾವಣೆ ಕಳಿಸುವಂಥ ರಾಜನೀತಿ ಅದಕ್ಕೆ ಕೊನೆ ಹಾಕಬೇಕು. ನೀವು ನೋಡಿದ್ರಿ ಕರ್ನಾಟಕದಲ್ಲಿ ಇತ್ತೀಚೆಗೆ ನಡೆದಂಥ 2-3 ಚುನಾವಣೆ, ನಾನು ಅದನ್ನು ಮತ್ತೆ ಉಲ್ಲೇಖ ಮಾಡುವುದಿಲ್ಲ. ದೇಶದ ಎಲ್ಲರೂ ಹೇಳ್ತಾರೆ ಕರ್ನಾಟಕ ಕಾಂಗ್ರೆಸ್ಗೆ ಇಡೀ ದೇಶಕ್ಕೆ ಅದೊಂದು ATM. ಇಲ್ಲಿಂದ ದುಡ್ಡು ತೆಗೆಯುವುದು, ಮಧ್ಯಪ್ರದೇಶದ ಚುನಾವಣೆ ಇರ್ಬೋದು, ರಾಜಸ್ಥಾನದ ಚುನಾವಣೆ ಇರ್ಬೋದು, ಅಥವಾ ತೆಲಂಗಾಣದ ಚುನಾವಣೆ ಇರ್ಬೋದು, ಇಲ್ಲಿಂದ ದುಡ್ಡನ್ನು ಕಳಿಸುವಂಥದ್ದು. ನಮಗೆ ಬರಕ್ಕೆ ದುಡ್ಡಿಲ್ಲ, ಕುಡಿಲಿಕ್ಕೆ ನೀರು ದುಡ್ಡಿಲ್ಲ, ಯಾವುದನ್ನು ಮಾಡಲಿಕ್ಕೆ ದುಡ್ಡಿಲ್ಲ. ಇದಕ್ಕಾಗಿ ಯಾರು SC ST ಅವರ 11,000 ಕೋಟಿಗಳನ್ನು ಡೈವರ್ಟ್ ಮಾಡಿದ್ದನ್ನು ಕಂಡಿದ್ದೇವೆ. OBCದ್ದು ಸುಮಾರು 22,000 ಕೋಟಿಗಳನ್ನು ಡೈವರ್ಟ್ ಮಾಡಿದಂಥ ಈ ರೀತಿಯ ರಾಜಕಾರಣಕ್ಕೆ ಕರ್ನಾಟಕದಲ್ಲಿ ಕೊನೆ ಆಗಬೇಕು. ನಾನು ನಿಶ್ಚಯವಾಗಿ ಒಂದು ಮಾತನ್ನು ಹೇಳ್ತೇನೆ, ಭಾರಿ ಸಂಗತಿಗಳನ್ನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ನಮ್ಮ ಅಲಯನ್ಸ್ NDA ಭಾರಿ ದೊಡ್ಡ ಅಂತರದ ಗೆಲುವನ್ನು ನಾವು ಸಾಧಿಸಿದರೆ 100% ಕರ್ನಾಟಕದಲ್ಲಿ ಸಿದ್ದರಾಮಯ್ಯರು ಇಲ್ಲ, DKಶಿ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಸ್ವಯಂ ನಿರ್ಮಾಣ ಆಗುತ್ತೆ. ನಾವು ಅದಕ್ಕೆ ಯಾರು ರಾಜಕಾರಣದ ಪ್ರವೇಶನೇ ಮಾಡಬೇಕಿಲ್ಲ, ಅವರೇ ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆದ ಕಾರಣ ಕರ್ನಾಟಕದ ಈ ಚುನಾವಣೆ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿಯಾಗಿ ಮಾಡುವಂಥದ್ದು ಒಂದು ಕಡೆ ಇದ್ದರೆ, ಕರ್ನಾಟಕದ ರಾಜಕೀಯ ವ್ಯವಸ್ಥೆಯನ್ನೇ ಬದಲಿಸುವ ಒಂದು ಚುನಾವಣೆ ಆಗ್ತದೆ ಅಂತ ಹೇಳುವಂಥದ್ದು ನಮ್ಮ ವಿಶ್ವಾಸ. ನಾನು ಇವತ್ತು ನೋಡಿದೆ ಶಿಡ್ಲಘಟ್ಟ, ನನಗೆ ತುಂಬ ಖುಷಿಯಾಯಿತು. ಶಾಸಕರಿಗೆ, ನಮ್ಮ ಗೋವಿಂದರಾಜ್ MLC ಅವರಿಗೆ, ನಮ್ಮ ಇವರಿಗೆ ರಾಮಚಂದ್ರೇಗೌಡರಿಗೆ, ನಮ್ಮ ರಾಜಣ್ಣ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಭಾರಿ ಒಂದು ಹಿಂದುಳಿದ ಪ್ರದೇಶ, ಮಿಲ್ಕ್ ಆ್ಯಂಡ್ ಸಿಲ್ಕ್ ಅದರ ಒಂದು ಕಾರ್ಯಕ್ಷೇತ್ರವಾದಂಥ ಶಿಡ್ಲಘಟ್ಟ, ಎಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಲ್ಪ ಮಟ್ಟಿನ ಹಿನ್ನಡೆ, ಈಗಾಗಲೇ ನಮ್ಮ ಮಾಧ್ಯಮದ ಮಿತ್ರರ ಮನಸ್ಸಿನಲ್ಲಿರುವ ರೀತಿಯಲ್ಲಿ ಎಲ್ಲ ಕಡೆ ನಿಮ್ಮದು ಒಳ್ಳೆ ಬೆಳೀತದೆ, ಇಲ್ಲಿ ಯಾಕೆ ಸ್ವಲ್ಪ ಬೆಳೆ ಹಿನ್ನಡೆ ಇದೆ ಅಂತ ಹೇಳುವಂಥದ್ದನ್ನು ಇನ್ನು ಜಂಟಿಯಾಗಿ ಸೇರಿಕೊಂಡು ಅದನ್ನು ಮುಂದೆ JDSನವರು ಬೆಳೆ ಆಲ್ರೆಡಿ ಬೆಳೆಸಿದ್ದಾರೆ, ಅವ್ರ ಜೊತೆ ಸೇರಿಕೊಂಡು ನಾವು ಕೂಡ ಬೆಳೆಸುವಂಥ ಒಂದು ಪ್ರಯತ್ನಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದು. ಮತ್ತು ಈ NDA ನಮ್ಮ ಹಿರಿಯರು ಹೇಳಿದ ದಾಟಿಯಲ್ಲಿ ಇದು ಒಂದು ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಶಾಶ್ವತವಾದಂಥ ಒಂದು ಜೊತೆಗಾರಿಕೆ, ಪಾಲುದಾರಿಕೆ ಆಗಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಈ ಚುನಾವಣೆ ಇದೊಂದು ಕರ್ನಾಟಕಕ್ಕೆ ಮಹತ್ವದ ಚುನಾವಣೆ. ದೇಶದಲ್ಲಿ 400 ಸೀಟ್ ಬರ್ತದೆ ಅಂತ ಹೇಳುವಂಥದ್ದು ಒಂದು ಭಾವನೆ ಇದೆ. ಕರ್ನಾಟಕದಲ್ಲಿ ಕೂಡ 28 ಸೀಟು ಬರಬೇಕು. ದೇವೇಗೌಡರು 24ರ ಮೇಲೆ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ, ಯಡಿಯೂರಪ್ಪರು 28 ಅಂತ ಹೇಳಿದ್ದಾರೆ. ಆ ದೃಷ್ಟಿಯಲ್ಲಿ ಮಾಡಿದ್ದೇವೆ. ಇವತ್ತು ಒಳ್ಳೆ ಕಾರ್ಯಕ್ರಮ ಆಗಿದೆ. ಎಲ್ಲ ಮನೆ ಮನೆಗೆ ಜಂಟಿಯಾಗಿ BJP ಮತ್ತು JDSನ ಎರಡು ತಂಡಗಳು ಕೂಡ, ನಮ್ಮ ಮುನುಸ್ವಾಮಿ ಅವರು, ರಾಮಚಂದ್ರೇಗೌಡರು ಮತ್ತು ರಾಜಣ್ಣ ಅವರು, ಆನಂದರು, ಇವರು ಒಂದು ಕಡೆಯಿಂದ ಇರ್ತಾರೆ. ಇನ್ನೊಂದು ಕಡೆಯಿಂದ ನಮ್ಮ MLA ಅವರು, ಅವರ ಕ್ಷೇತ್ರದ ಅಧ್ಯಕ್ಷರು, MLC ಅವರು, ಇವರೆಲ್ಲರೂ ಕೂಡ ನಮ್ಮ ಅಭ್ಯರ್ಥಿಯ ಪರವಾಗಿ ಜಂಟಿ ಕಾರ್ಯಾಚರಣೆ ಮಾಡಿ ನಮ್ಮ ನಿಶ್ಚಯ ಮಾಡಿದ್ವಿ. ನಮ್ಮ ಈ ಬಾರಿಯ ಮಾರ್ಜಿನ್ ಕೋಲಾರದಲ್ಲಿ ಅದು 4 ಲಕ್ಷಕ್ಕಿಂತ ಹೆಚ್ಚಾಗಬೇಕು ಅಂತ ನಮ್ಮ ಗೋವಿಂದರಾಜರವರು ಈಗಾಗಲೇ ಹೇಳಿದ್ದಾರೆ. 4 ಲಕ್ಷದಿಂದ ಅವರು ಉಸ್ತುವಾರಿ ವಹಿಸಿಕೊಂಡು ಓಡಾಟ ಮಾಡ್ತಾ ಇರ್ತಾರೆ. 4 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಇದನ್ನು ಗೆಲ್ಲಬೇಕು ಅಂತ ನಿಶ್ಚಯ ಮಾಡಿದರೆ ಈ ಜಂಟಿ ಕಾರ್ಯಾಚರಣೆ ಯಶಸ್ವಿ ಆಗ್ತದೆ.
Sir, BJP
ಸರ್, ಅದು ಏನಾಗಿದೆ ಅಂತ ಹೇಳಿದರೆ, ಅವರಿಬ್ಬರ ಜಂಜಾಟ ಇದೆ ಅಲ್ಲ, ಯಾರ್ದು, DK ಶಿವಕುಮಾರ್ದು ಮತ್ತು ಸಿದ್ದರಾಮಯ್ಯರದ್ದು. ಈಗ ಯಾರ ಅನ್ನ ಹಳಸಿದೆ, ಯಾವ ನಾಯಿಗೆ ಎಲ್ಲಿ ಯಾವುದು ಬೇಕಾಗಿದೆ ಅಂತ ಹೇಳುವಂಥದ್ದನ್ನು ಅವರೇ ತೀರ್ಮಾನ ಮಾಡಬೇಕಾಗುತ್ತೆ, ಇಲ್ಲದೆ ರಾಜ್ಯದ ಜನ ತೀರ್ಮಾನ ಮಾಡ್ತಾರೆ ಇದನ್ನು. ನಮ್ಮ ಕಾರ್ಯ ಬಗ್ಗೆ ಎಲ್ಲಿಯೂ ಕೂಡ ಇಷ್ಟದವರೆಗೆ ಒಂದು ಚೂರು ಅಪಸ್ವರಗಳಿಲ್ಲ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹೊಂದಾಣಿಕೆಗಳ ವ್ಯತ್ಯಾಸಗಳಿರ್ಬೋದು. ಅವರದ್ದು ಒಂದೇ ಪಾರ್ಟಿಯಾಗಿ ಎಷ್ಟು ಗೊಂದಲ ಇದೆ ಸ್ವಾಮಿ. ನಿಮ್ಮ ಕೋಲಾರದಲ್ಲಿ ಮುನಿಯಪ್ಪನನ್ನು ಅವರನ್ನು ನಿನ್ನೆ ಓಡಿಸಿದ್ದಾರೆ. ಇಲ್ಲಿ ನಿನ್ನೆ ರಮೇಶ್ ಕುಮಾರ್ ಕಣ್ಣೀರು ಹಾಕಿದ್ದಾರೆ. ಇದೆಲ್ಲ ಭಾರಿ ಭಾರಿ ರೀತಿಯಲ್ಲಿ ಇದಾಗಿರುವಂಥದ್ದು. ಸಿದ್ದರಾಮಯ್ಯ ನಿನ್ನೆ ಮಾಧ್ಯಮದಲ್ಲೇ ಬಂದಿದ್ದು ನೋಡಿ, ಸಿದ್ದರಾಮಯ್ಯರ ಮೂಲ ನಮ್ಮ ಕಾಂಗ್ರೆಸ್ ಅಲ್ಲ ಅಂತ DK Shivakumar ಹೇಳ್ತಾರೆ. BJP JDS ಎರಡು ಬೇರೆ ಬೇರೆ ಪಕ್ಷಗಳು ಇಷ್ಟು ಪ್ರೀತಿಯಿಂದ ಹೊಂದಾಣಿಕೆ ಆಗಿದೆ. ಒಂದೇ ಪಕ್ಷದವರು ಅವರು ಹೇಳಿದ ಶಬ್ದ ನಾನು ಪ್ರಯೋಗ ಮಾಡೋದಿಲ್ಲ, ನಾಯಿ ಬೆಕ್ಕುಗಳಾದರೂ ಇದನ್ನು ಬೆಟರ್ ಇದ್ದಾವೆ. ಸಾಧಾರಣ ಹೊರಗಿನ ನಾಯಿ ಬಹು ಅಂತ ಹೇಳಿದಾಗ ಬೆಕ್ಕು ಕಿಟಕಿಯಿಂದ ಹಾರ್ತದಲ್ಲ, ಇದು ಹಾಗೆಲ್ಲ ಹಂಚಿನ ಮೇಲಿಂದ ಮಾಡಿನ ಮೇಲಿಂದಲೇ ಹಾರುವಂಥ ಪ್ರಯತ್ನಗಳಾಗ್ತಾ ಇದ್ದಾವೆ ಕಾಂಗ್ರೆಸ್.
ಸರ್, ರಾಜ್ಯದಲ್ಲಿ ಈಗ ಇಬ್ರು ಕೂಡ ಅವರ ಪರ ವಿರೋಧ ಮಾತಾಡುವಂತದ್ದು.
ಸರ್, ನಾನು ನಿನ್ನೆ ಮಾಧ್ಯಮದವರಿಗೆ ಹೇಳಿದ್ದೀನಿ, ನನ್ನಲ್ಲಿ ಮಾಧ್ಯಮದವರು ಕೇಳಿದರು, ಪ್ರಶ್ನೆ ಕೇಳಿದರು. ಸರ್, ಒಕ್ಕಲಿಗರು ಯಾರು ಕೂಡ ಅವರ ಸ್ವಾಭಿಮಾನಿಗಳು. ಕೆಂಪೇಗೌಡರನ್ನು ನೋಡಿ, ಆಡಳಿತ ಸೂತ್ರ ಕೊಟ್ಟವರು ಕೆಂಪೇಗೌಡರು. ಈ ದೇಶಕ್ಕೆ ಸ್ವಾತಂತ್ರ್ಯ ಸಂಗ್ರಾಮ ಮಾಡಿದವರು ಯಾರು ನೋಡಿ, 1857 ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಅಂತ ಚರಿತ್ರೆಯಲ್ಲಿದ್ದರೂ ಕೂಡ 1832ರಲ್ಲಿ ಕೆದುಂಬಾಡಿ ರಾಮಯ್ಯಗೌಡ ಮತ್ತು ಗುಡ್ಡೆಮನೆ ಅಪ್ಪಯ್ಯಗೌಡ ನೇಣುಗಂಬಕ್ಕೆ ಏರಿದ್ದಾರೆ ಮಡಿಕೇರಿಯಲ್ಲಿ ಮತ್ತು ಮಂಗಳೂರಿನಲ್ಲಿ. ಆ ಹೋರಾಟ ಪ್ರಾರಂಭ ಮಾಡಿದವರು ನಾವು. ವಿಶ್ವಕ್ಕೆ ವಿಶ್ವ ಮಾನವ ಸಂದೇಶ ಕೊಟ್ಟವರು ಕುವೆಂಪುರವರು. ನೀವು ಇಂಥ ಒಕ್ಕಲಿಗರ ಬ್ಲಡ್ಡಿನಲ್ಲಿ ಒಂದು ಸ್ವಾಭಿಮಾನ ಇದೆ ಸ್ವಾಮಿ. ಆದ ಕಾರಣ ಅದರ ಬಳಕೆ, ಆ ಮಠದ ಬಳಕೆ ಮಾಡುವಂಥ ರಾಜನೀತಿ ಮಾಡುವಂಥದ್ದು, ಅದು ಯಾರೇ ಇರ್ಬೋದು, ಯಾರೇ ನನ್ನ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, JDS ಇರ್ಬೋದು, ಇದಕ್ಕೆ ನಾನು ಬಲವಾಗಿ ಖಂಡಿಸ್ತೇನೆ. ಯಾರು ಒಕ್ಕಲಿಗರು ಟೇಕನ್ ಫಾರ್ ಗ್ರಾಂಟೆಡ್ ಅಲ್ಲ. ಒಕ್ಕಲಿಗರು ಸ್ವಾಭಿಮಾನ, ಅವ್ರಿಗೆ ತಾಕತ್ತಿದೆ, ಅವ್ರಿಗೆ ಗತ್ತಿದೆ, ಎಲ್ಲವಿದೆ. ಎಲ್ಲ ಕಡೆ ಎಲ್ಲರೂ ತೋರಿಸಲ್ಲ. ಯಾಕೆಂತ ಹೇಳಿದ್ರೆ ಅವರು ಅವರ ಕೃಷಿ ಮಾಡ್ತಾರೆ ಮತ್ತು ಒಕ್ಕಲ್ತನ ಮಾಡ್ತಾರೆ. ಯಾರು ಇಡೀ ಜಗತ್ತಿಗೆ ಒಕ್ಕಲ್ತನ ಮಾಡುವವರೆಲ್ಲ ಒಕ್ಕಲಿಗರು ಅಂತ ಹೇಳುವಂಥ ಸಂದೇಶ, ಯಾರು ಕೃಷಿ ಮಾಡುವವರೆಲ್ಲ ಒಕ್ಕಲಿಗರು ಅಂತ ಹೇಳುವಂಥ ಸಂದೇಶ ಕೊಟ್ಟವರು ಯಾರು? ಆದಿಚುಂಚನಗಿರಿ ಬಾಲಗಂಗಾಧರ ಮಹಾಸ್ವಾಮಿಗಳು. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ರಾಜಕಾರಣ ಮಾಡಬೇಕು. ಯಾವುದೋ ಒಂದು ಮಠಕ್ಕೆ ತಳುಕು ಹಾಕುವುದು, ಆ ಮಠದ ಹೆಸರಿನಲ್ಲಿ ವೋಟ್ ಕ್ಯಾಪ್ಚರ್ ಮಾಡುವಂಥ ಪ್ರಯತ್ನಗಳನ್ನು ಮಾಡುವಂಥದ್ದು, ಅದು ನನ್ನ ಪಾರ್ಟಿ ಆಗಲಿ, ಅದು ಕಾಂಗ್ರೆಸ್ ಆಗಲಿ, ಇದು ಅತ್ಯಂತ ಖಂಡನೀಯ. ಇದರಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಯಾರ ಹೆಸರು ಉಲ್ಲೇಖ ಮಾಡೋದಿಲ್ಲ, ಯಾರ ಪಕ್ಷನೂ ಉಲ್ಲೇಖ ಮಾಡೋದಿಲ್ಲ.
ಅಲ್ಲ, ಸಮುದಾಯವನ್ನ ಓಲೈಕೆ ಮಾಡ್ಲಿಕ್ಕೆ ಈ ರೀತಿಯ ತಂತ್ರಗಾರಿಕೆಗಳು ನಡೀತಿದ್ಯಾ ಅಂತ.
ನಾನು ಅದಕ್ಕೆ ಹೇಳಿದ್ದಲ್ಲ, ಇದು ಖಂಡನೀಯ ಅಂತ ಹೇಳಿದ ಮೇಲೆ ಇನ್ನೇನು ಹೇಳಿ ನಾನು?
ಸರ್, ತಾವು ಕಾನೂನು ಸಚಿವರಾಗಿ ತುಂಬ ಕೆಲಸ ಮಾಡಿ, ಆದರೆ ತಮಗೆ ಟಿಕೆಟ್ ತಪ್ಪಿದ ಕಾರಣ ಏನು ಸರ್?
ಸರ್, ಕಾನೂನಲ್ಲಿ ಟಿಕೆಟ್ ಕೊಡೋದಿಲ್ಲ. ಅದು ಇದೇನಾಗಿದೆ ಅಂತ ಹೇಳಿದರೆ, ಕಾನೂನು ಸಚಿವರಾದ ತಕ್ಷಣ ಟಿಕೆಟ್ ಕೊಡೋದಿಲ್ಲ. ನಾನು 6 ತಿಂಗಳ ಹಿಂದೆ, ನಾನು 30 ವರ್ಷ ಆಯಿತು ಸತತ ರಾಜಕಾರಣದಲ್ಲಿ, MLA ಆಗಿ, MP ಆಗಿ, ರಾಜ್ಯದ ಅಧ್ಯಕ್ಷ ಆಗಿ, ಪಕ್ಷದ ಅಧ್ಯಕ್ಷ ಆಗಿ, ಮುಖ್ಯಮಂತ್ರಿಯಾಗಿ, ಕೇಂದ್ರದ ಸಚಿವನಾಗಿ, ವಿರೋಧ ಪಕ್ಷದ ನಾಯಕನಾಗಿ, ವಿರೋಧ ಪಕ್ಷದ ಉಪನಾಯಕನಾಗಿ, ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ, ರಾಷ್ಟ್ರೀಯ ಉಪಾಧ್ಯಕ್ಷ ಆಗಿ. ನಾನು ಎರಡೇ ಆಗಲಿಲ್ಲ, ಒಂದು ಪ್ರಧಾನಮಂತ್ರಿ, ಇನ್ನೊಂದು ನನ್ನ ರಾಷ್ಟ್ರೀಯ ಅಧ್ಯಕ್ಷ. ಇದನ್ನು ಬಿಟ್ಟರೆ ಎಲ್ಲ ಸ್ಥಾನಗಳನ್ನು ನಾನೊಬ್ಬ ಅತ್ಯಂತ ಸಂತೃಪ್ತ ರಾಜಕಾರಣಿ. ಆದ ಕಾರಣ ಹೊಸಬರಿಗೆ ಅವಕಾಶ ಆಗಬೇಕು. ದೇಶದಲ್ಲಿ 60% ಜನ 40 ವರ್ಷಕ್ಕಿಂತ ಕೆಳಗಿನವರಿದ್ದಾರೆ. ಆದ ಕಾರಣ ಇನ್ನೂ ಒಬ್ಬರಿಗೆ ಅವಕಾಶ ಆಗಲಿ ಅಂತ ಹೇಳುವಂತ ನಾನು 6 ತಿಂಗಳ ಹಿಂದೆ ಡಿಕ್ಲೇರ್ ಮಾಡಿದ್ದೆ. ಆದರೆ ನನ್ನ ಪಕ್ಷದ ವರಿಷ್ಠರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳೆಲ್ಲ ಬಂದು ಒತ್ತಡ ಮಾಡಿದಾಗ ನಾನು ಪಕ್ಷಕ್ಕಿಂತ ದೊಡ್ಡವನಾಗಬಾರ್ದು ಅಂತ ಹೇಳಿ ಒಪ್ಪಿಕೊಂಡೆ. ಆಮೇಲೆ ಬೇರೆ ಬೇರೆ ಕಾರಣಕ್ಕಾಗಿ ಪಕ್ಷದ ತೀರ್ಮಾನಗಳನ್ನು ಮಾಡುವಂಥವ್ರು ಕೇಂದ್ರದ ವರಿಷ್ಠರು. ಅವರು ಎಲ್ಲವನ್ನ ಅಳೆದು ತೂಕಿ ಮಾಡ್ತಾರೆ. ಈಗ ಮುನಿಸ್ವಾಮಿ ಅವರು, ಪ್ರಾಯಶಃ ಮುನಿಸ್ವಾಮಿ ಅವರಿಗೆ ಟಿಕೆಟ್ ಇಲ್ಲ. ಯಾಕೆ ಆಯಿತು? ನಮ್ಮ ರಾಷ್ಟ್ರೀಯ ಹೊಂದಾಣಿಕೆ ಮಾಡಿಕೊಂಡ ಕಾರಣ. ನಾವಿಬ್ಬರು ಇವತ್ತು ಯಾಕೆ ಓಡಾಟ ಮಾಡ್ತೀವಿ? ಒಂದು ಪಕ್ಷ ನಮಗೆ ಎಲ್ಲವನ್ನ ಕೊಟ್ಟಿದೆ. ಆ ಪಕ್ಷದ ಒಬ್ಬ ಪ್ರಧಾನಮಂತ್ರಿ ಇವತ್ತು ಕೇವಲ ಭಾರತೀಯ ಜನತಾ ಪಾರ್ಟಿಯ ನಾಯಕನಾಗಿ ಉಳಿದಿಲ್ಲ, ಬರೇ ದೇಶದ ನಾಯಕನಾಗಿ ಉಳಿದಿಲ್ಲ, ಅವರು ಜಾಗತಿಕ ನಾಯಕನಾಗಿದ್ದಾನೆ. ದೇವೇಗೌಡರಂಥ ಮಾಜಿ ಪ್ರಧಾನಿ ಅವರ ನಾಯಕತ್ವವನ್ನು ಒಪ್ಪಿಕೊಂಡಿದ್ದಾರೆ. ಆಗ ನಾವು ಕೆಲಸ ಮಾಡೋದು ನಮ್ಮದು. ಆದ ಕಾರಣ ಟಿಕೆಟ್ ತಪ್ಪಿದ ಕಾರಣ ಅದಕ್ಕೆ ನಾನು ಹೇಳಲಿಕ್ಕೆ ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ. ಅದು ಕೇಂದ್ರದ ವರಿಷ್ಠರು ಸದಾನಂದ ಗೌಡರ ಅಲ್ಲಿ ಬೇರೆ ಬೇರೆ ರಾಜಕೀಯ ಹೊಂದಾಣಿಕೆಗಳನ್ನು ಮಾಡಿಕೊಂಡು ಹಂತದಲ್ಲಿ ಆಗಿರ್ಬೋದು. ಅದರ ಬಗ್ಗೆ ನಾನೇನು ಹೇಳಲಿಕ್ಕೆ ಇಷ್ಟ
ಕಾಂಗ್ರೆಸ್ ಸಾಕಷ್ಟು ಪ್ರಬಲವಾಗಿ ವಿರೋಧ ಮಾಡ್ತಿದೆ, ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದೆ.
ಸರ್, ಕಾಂಗ್ರೆಸ್ನವರಿಗೆ ಬೇರೆ ಯಾವುದೇ ಎಜೆಂಡಗಳಿಲ್ಲ. ಕುಮಾರಸ್ವಾಮಿಯವರು ದಾರಿ ತಪ್ಪಿದೆ ಅಂತ ಹೇಳಿದಲ್ಲ, ಇದನ್ನು ಕೊಡುವುದನ್ನ ಮುಖಾಂತರ ಮಹಿಳೆಯರನ್ನು ದಾರಿ ತಪ್ಪಿಸುವಂಥ ಪ್ರಯತ್ನ ಕಾಂಗ್ರೆಸ್ನವರು ಮಾಡ್ತಾರೆ ಅಂತ ಹೇಳಿದ ತಕ್ಷಣ ದಾರಿ ತಪ್ಪುವುದು ಬೇರೆ, ದಾರಿ ತಪ್ಪಿಸುವ ಪ್ರಯತ್ನ ಮಾಡುವುದು ಬೇರೆ. ಆದರೆ ಇದನ್ನು ಸ್ವಲ್ಪ ತಿರುಚುವಂಥ ಪ್ರಯತ್ನ. ಯಾಕೆಂತೇಳಿ ನನಗೆ ಏನು ಸಿಕ್ಕದಿದ್ದರೆ ನಾನಿವತ್ತು ಕಾಂಗ್ರೆಸ್ನ ಬಗ್ಗೆ ಮತ್ತೊಂದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತ ಹೇಳಿದರೆ ನನ್ನಲ್ಲಿದೆ ಏನು ಇಡೀ ದೇಶದಲ್ಲಿ ಏನೆಲ್ಲ ನಾವು ಮಾಡಿದ್ದೇವೆ ಇದನ್ನು ರಿಲೀಸ್ ಮಾಡ್ತಾ ಇದ್ದೇವೆ. ಈಗ ನಾವು ನರೇಂದ್ರ ಮೋದಿಯವರು ಏನೆಲ್ಲ ಮಾಡಿದ್ದಾರೆ ನಮಗೆ ಇದನ್ನೇ ಹೇಳಲಿಕ್ಕೆ ಸಮಯ ಸಾಕಾಗುವುದಿಲ್ಲ ಮಾರ್ರೆ, ಮತ್ತು ಕಾಂಗ್ರೆಸ್ನವ್ರದನ್ನು ಯಾಕೆ ಹೇಳಲಿಕ್ಕೆ ಹೋಗ್ಬೇಕು ನಾವು?
ಬಟ್ ಕಾಂಗ್ರೆಸ್ ನಿಮ್ಮ ಬಗ್ಗೆ ಹೇಳ್ತಾ ಇದಾರಲ್ಲ ಸರ್,
ಅವರಿಗೆ ಬೇರೆ ಏನಿಲ್ಲ ಇದ್ರೆ ನಮ್ಮಗ್ಗೆನೇ ಹೇಳಬೇಕಲ್ಲ. ಈಗ ನಾನು ಅದನ್ನೇ ಹೇಳಿದವರು, ಅವರಿಗೆ ಬೇರೆ ಏನು ಹೇಳಲಿಕ್ಕೆ ಸಿಗ್ತಾ ಇಲ್ಲ ಇವತ್ತು. ಅವರು ಹೆಚ್ಚು ಹೇಳಿದರೆ DKಶಿಯ ಬಗ್ಗೆ ಸಿದ್ದರಾಮಯ್ಯ ಹೇಳಬೇಕು, ಸಿದ್ದರಾಮಯ್ಯ ಬಗ್ಗೆ DKಶಿ ಅವರು ಹೇಳಬೇಕು. ಆದರೆ ಅವರು ಹೇಳುವುದಿಲ್ಲ, ಅದನ್ನೆರಡನ್ನು ಒಳಗಿಂದ ಮಾಡ್ತಾ ಇದ್ದಾರೆ ಇಬ್ಬರು ಕೂಡ. ಸಿದ್ದರಾಮಯ್ಯರ ವಿರುದ್ಧ ಇವರ ಕಾರ್ಯಾಚರಣೆ, ಅವರ ವಿರುದ್ಧ ಇವರ ಕಾರ್ಯಾಚರಣೆ.
ಯಾವ ರೀತಿ ಮಾಡ್ತಾ ಇದಾರಂತೆ ಸರ್?
ಯಾವುದು
ಈ ಸಿದ್ದರಾಮಯ್ಯ DKಶಿ ಮಧ್ಯೆ ಯಾವ ರೀತಿ ಮುನಿಸಿದೆಯಾ ಸರ್?
ಸರ್, ನೀವೇ ಎಲ್ಲ ಕಡೆ ತೋರಿಸ್ತಾ ಇದ್ರಿ, ನೀವೇ ತೋರಿಸ್ತಾ ಇದ್ರಿ. ಆ ಮೀಡಿಯಾದಲ್ಲಿ ಬರುವಾಗಲೇ ಸಿದ್ದರಾಮಯ್ಯವರ ಮುಖ ಆಚೆ, DKಶಿ ಅವರ ಮುಖ ಈಚೆ, ಆ ಕುರ್ಚಿ ಅರ್ಧ ಡಿವೈಡ್ ಆಗಿ ನಾನು 2-3 ಟಿವಿಯಲ್ಲಿ ನೋಡಿದೆ. ಅದ ಕಾರಣ ನನಗೆ ಅದನ್ನು
ಸರ್, ಈ ಭಾಗದಲ್ಲಿ ವಿಶೇಷವಾಗಿ ನೀರಾವರಿ ಯೋಜನೆಗಳು ಇದು ಎತ್ತಿನಹೊಳೆ ಸಾಕಷ್ಟು ಚರ್ಚೆ ಆಗ್ತಿದೆ. ತಾವು CM ಆಗಿದ್ದಂಥ ಸಂದರ್ಭದಲ್ಲಿ DPR ಆಗಿತ್ತು, ಇದುವರೆಗೂ ಕೂಡ ಕಾಮಗಾರಿ ಇನ್ನೂ ನಡೀತಲೇ ಇದೆ. ಈ ಬಾರಿನೂ ಕೂಡ ಅದನ್ನೇ ಅಸ್ತ್ರವಾಗಿ ಬಳಸ್ಕೊಳ್ತಿದ್ದಾರೆ.
ಸರ್, ನಾನು ಒಂದೇ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಭಾಗಕ್ಕೆ ನಿಜವಾದ ಒಬ್ಬ ರಾಜಕಾರಣ ಮಾಡುವವರು ಕುಡಿಯೋ ನೀರಿನಲ್ಲಿ ಯಾರು ಕೂಡ ರಾಜಕಾರಣ ಮಾಡಬಾರ್ದು. ಕುಡಿಯೋ ನೀರು ಕೊಡಲಿಕ್ಕೆ ಯೋಗ್ಯತೆ ಇಲ್ಲದವರು ಅವರ ಆಡಳಿತ ಮಾಡಲಿಕ್ಕೂ ಯೋಗ್ಯರಲ್ಲ. ನನಗೆ ನನ್ನ ಊರಿನಲ್ಲಿ ಯಾರೋ ಸ್ವಲ್ಪ ಬುದ್ಧಿಜೀವಿಗಳು, ಅವರು ಇವರು ಈ ಮೆದುಳು ಚೀಲದಲ್ಲಿ ಹಾಕೊಂಡು ಓಡಾಡೋರು ಅಂತ ಒಂದಷ್ಟು ತಂಡ ಇರುತ್ತಲ್ಲ, ಅವರೆಲ್ಲ ಸದಾನಂದ ಗೌಡರು ಆ ಭಾಗಕ್ಕೆ ಇದರಿಂದ ತೊಂದರೆ ಆಗುತ್ತೆ, ಫಿಶ್ ಬ್ರೀಡಿಂಗ್ಗೆ ತೊಂದರೆ ಆಗುತ್ತೆ, ಎನ್ವೈರ್ಮೆಂಟಿಗೆ ತೊಂದರೆ ಆಗುತ್ತೆ. ಸರ್, ನಾನು ಅದನ್ನು ನೋಡಿದವನು. ವರ್ಷಕ್ಕೆ 1300 TMC ಮಳೆಗಾಲದಲ್ಲಿ ಅದೆಲ್ಲವೂ ಸಮುದ್ರಕ್ಕೆ ಹರಿದು ಹೋಗುತ್ತೆ. ಇಲ್ಲಿಗೆ ಬರುವಂಥದ್ದು ಕೇವಲ 24 TMC, ಅದು ಕೂಡ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಹೇಳಿದ್ದಾರೆ ಸುಮಾರು 17-18 TMC ಮಾತ್ರ ಬರ್ಬೋದು ಅಂತ ಹೇಳುವಂಥದ್ದು ಮಾಡಿದ್ದಾರೆ. ಇದು ಇಲ್ಲಿಯ ಕೆರೆಗಳಿಗೆ ಬಾಕಿದ್ದನ್ನೇ ತುಂಬಿಸಿ ಅಂತರ್ಜಲ ಹೆಚ್ಚಿಸಲಿಕ್ಕೆ ನಾವು ಮಾಡ್ತೇವೆ ಹೊರತು ಬೇರೆ ಏನಿಲ್ಲ. ಆದರೆ ನನಗೆ ಇದರ ಬಗ್ಗೆ ಭಾರಿ ಬೇಜಾರಿದೆ. ಯಾಕೆಂತ ಹೇಳಿದರೆ, ನಾನು ಇಲ್ಲಿಗೆ ಬಂದಾಗ ಆಗ ಮಂಗಮ್ಮ ಇವರು ನಮ್ಮ ಜಿಲ್ಲಾಧ್ಯಕ್ಷರಾಗಿದ್ದರು. ಅವರು ಒಂದು ಜಿಲ್ಲಾ ಮೀಟಿಂಗ್ನಲ್ಲಿ ಅದನ್ನು ಭಾರಿ ಜೋರಲ್ಲಿ ಪ್ರಸ್ತಾಪ ಮಾಡಿದರು. ಈ ಭಾಗದಿಂದ ಒಂದು ನಮ್ಮ ಪಕ್ಷದ ರೈತ ಮೋರ್ಚಾದವರು ಮೆರವಣಿಗೆ ಮಾಡಿಕೊಂಡು ಬಂದರು. ನಾನು ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳು ನಾನು ಭಾರಿ ಭಾರಿ ಸರ್ತಿ ಬ್ಲ್ಯಾಕ್ ಫ್ಲ್ಯಾಗ್ ಮಂಗಳೂರಲ್ಲಿ ಇಳಿದಾಗ, ನನ್ನ ಊರಿಗೆ ಹೋದಾಗ ಇಳಿದಾಗ ನಾನು ಎದುರಿಸ್ತಾ ಇರುವಂಥ, ಆದರೆ ಮನಸ್ಸಿಗೆ ನೆಮ್ಮದಿ ಇದೆ, ಸಂತೋಷ ಇದೆ. ಕುಡಿಲಿಕ್ಕೆ ನೀರು ಕೊಡುವಂಥ ಒಂದು ಪ್ರಯತ್ನ, ಕುಡಿಲಿಕ್ಕೆ ನೀರಿಲ್ಲದ ಜಾಗದಲ್ಲಿ ನಾನು ಬಂದಾಗ 1400 ಅಡಿ ಸರ್ ಇಲ್ಲಿ ಬೋರ್ವೆಲ್, ಆದರೂ ನೀರು ಸಿಕ್ಕದಂಥ ಇದೆಲ್ಲ ನಿಮ್ಮ ಎಂಥದ್ದು ಕೆಮಿಕಲ್ಸು ಬಾಕಿದ್ದೆಲ್ಲ ಬರುವಂಥದ್ದು, ಫ್ಲೋರೈಡ್ ಗಿರೈಡ್ ಇದನ್ನು ನೋಡಿ ನನಗೆ ಬೇಸರ ಆಗ್ತದೆ ಸರ್. ಇದನ್ನು ಒಂದು ಸ್ಪೀಡಪ್ ಮಾಡುವಂಥ ಕೆಲಸ ಅದರ ನಂತರ ಸರ್ಕಾರಗಳು ಮಾಡದಿರುವಂಥದ್ದು ನಿಜವಾಗಿ ತುಂಬ ಬೇಸರದ ಸಂಗತಿ. ನನಗೆ ವಿಶ್ವಾಸ ಇದೆ, ಈ ಬಾರಿ ಅದನ್ನು ಮಾಡಿಸುವಂಥದ್ದಕ್ಕೆ ಯಶಸ್ವಿ ಆಗುವಂಥ ಒಂದು ಸಂದೇಶ ಕೊಡುವಂಥದ್ದೇ ಈ ಚುನಾವಣೆ ಆಗ್ತದೆ. ಜಂಟಿಯಾಗಿದ್ದೀವಿ, ವಿಧಾನಸಭೆ ಒಳಗೆ ಕೂಡ ನಾವು ಜಂಟಿಯಾಗಿದ್ದಾರೆ ಹೋರಾಟ ಮಾಡ್ತೀವಿ, ರವಿಕುಮಾರರು ಬಾಕಿಯವರ ನೇತೃತ್ವದಲ್ಲಿ ಮಾಡ್ತೀವಿ. ಲೋಕಸಭೆಯಲ್ಲಿ ಕೂಡ ನಮ್ಮ ಮುನಿಸ್ವಾಮಿ ಇದ್ದಾಗಲೂ ಭಾರಿ ಹೋರಾಟ ಮಾಡ್ತಾಯಿದ್ರು, ಈಗಲೂ ಅದಕ್ಕೆ ಹೋರಾಟ ಮಾಡುವಂಥದ್ದು ನಾವು ಮಾಡ್ತೀವಿ. ಇದು ನಿಜವಾಗಿ ಬೇಸರ. ನೀವು ಕೇಳಿದ್ರೆ ಭಾರಿ ಈ ಭಾಗಕ್ಕೆ ಒಳ್ಳೆ ಪ್ರಶ್ನೆ. 3 ಸರಿ ಈ ಭಾಗಕ್ಕೆ, ಒಂದು ರೇಷ್ಮೆಗೆ ಬೇಕಾದಂಥ ಸವಲತ್ತುಗಳು, ಎರಡನೇದಾಗಿ ಮಿಲ್ಕಿಗೆ ಧನಸಹಾಯಗಳನ್ನು ಕೊಡದಿರುವಂಥದ್ದು, ಮೂರನೇದಾಗಿ ಎತ್ತಿನ ಹೊಳೆ. ಎಷ್ಟು ವರ್ಷ ಆಯಿತು, 2011ರಲ್ಲಿ DPR ಮಾಡಿ 800 ಕೋಟಿ ಆಗಲೇ ಅಲಾಟ್ಮೆಂಟ್ ಮಾಡಿದ್ದು, ಇವತ್ತು ಅದರ ಮೊತ್ತ ಎಷ್ಟಾಗಿದೆ, ಭ್ರಷ್ಟಾಚಾರ ಎಷ್ಟಾಗಿದೆ.
ಯಾರಿಗೂ ಒಳ್ಳೇದಾಗಲ್ಲ ಸರ್. ಇವತ್ತು ಆಡಳಿತ ಮಾಡ್ತಾ ಇರುವಂಥ ಕರ್ನಾಟಕ ಸರ್ಕಾರಕ್ಕೆ ಖಂಡಿತವಾಗಿ ಆ ದೇವರು ಒಳ್ಳೇದು ಮಾಡಲ್ಲ, ಇದನ್ನು ಸರಿಯಾಗಿ ಮಾಡಲ್ಲ, ನನ್ನ ಮನಸ್ಸಿನ ಅನಿಸಿಕೆ.
ಸರ್, ದೇವೇಗೌಡರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರ ಸ್ಟೇಟ್ಮೆಂಟ್ಗೆ ಪ್ರಾಬ್ಲಮ್ ಗೆಲ್ತೀವಿ ಅಂತ. ಹಾಗಾದ್ರೆ ಸೋಲುವಂತ ನಾಲ್ಕು ಕ್ಷೇತ್ರಗಳು ಯಾವುದು?
ಸರ್, ನಮ್ಮಲ್ಲಿ ನಮಗೆ ಗೊತ್ತಿದೆ, ಒಂದಷ್ಟು ಕ್ಷೇತ್ರಗಳು ಚುನಾವಣೆಯ ಮುಂಚೆ ಆ ಕ್ಷೇತ್ರಗಳನ್ನು ಹೆಸರಿಸುವಂಥದ್ದು ರಾಜಕೀಯವಾಗಿ ಸರಿಯಲ್ಲ. ಆ ಕ್ಷೇತ್ರದಲ್ಲಿಯೂ ಗೆಲ್ಲುವ ಪ್ರಯತ್ನ BJP JDS ಮಾಡ್ತಾ ಇದೆ. 4 ಕ್ಷೇತ್ರಗಳ ಬಗ್ಗೆ ವಿಶೇಷವಾದಂಥ ಕಾಳಜಿ ವಹಿಸುವಂಥ ಪ್ರಯತ್ನಗಳನ್ನು ಮಾಡುವಂಥದ್ದು ಅದು ನಮ್ಮ ಆಂತರಿಕ ವಿಚಾರ. ಅದನ್ನು ಬಾಹ್ಯವಾಗಿ ನಾವು ಯಾವುದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅಲ್ಲಿರುವಂಥ ನಮ್ಮ ಕಾರ್ಯಕರ್ತರು ಡಿಪ್ರೆಸ್ಡ್ ಆಗ್ತಾರೆ, ಅಲ್ಲಿರುವಂಥ ಈ ರೀತಿಯಲ್ಲಿದೆ. ನಮ್ಮ ಮನಸ್ಸಿನಲ್ಲಿ 28 ಗೆಲ್ತೀವಿ.
ಸರ್, ಕೊನೆ ಪ್ರಶ್ನೆ, ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಗೆಲ್ಲಲ್ಲ ಅಂತೇಳಿ DKಶಿ ಅವರು ಸವಾಲ್ ಹಾಕಿದ್ದಾರೆ.
DKಶಿ ಅವರು BJPಗೆ ಒಂದು ಸೀಟು ಬರಲ್ಲ ಅಂತಲೂ ಸವಾಲಾಗ್ತಾರೆ, ಬಿಟ್ಬಿಡಿ.
ಕುಮಾರಸ್ವಾಮಿ ಅವ್ರು ಗೆಲ್ತಾರ ಸರ್?
ಮಾಧ್ಯಮ ಮಿತ್ರರಲ್ಲಿ ಕ್ಷಮೆ ಯಾಚಿಸ್ತೇನೆ.
ಕುಮಾರಸ್ವಾಮಿ ಅವ್ರು ಗೆಲ್ತಾರ ಸರ್?
ಅಭ್ಯರ್ಥಿಗಳಿಗೆ ಮುಂದಿನ ಕಾರ್ಯಕ್ರಮ ಇರುವುದರಿಂದ ದಯವಿಟ್ಟು ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೀನಿ.
ಕುಮಾರಸ್ವಾಮಿ ಅವ್ರು ಗೆಲ್ತಾರ ಸರ್? ಕುಮಾರಸ್ವಾಮಿ ಅವ್ರು ಗೆಲ್ತಾರ ಅಂತ.
ಸರ್, 28ರಲ್ಲಿ 24 ಅಂತ ದೇವೇಗೌಡರು ಹೇಳಿದ್ದು, ಕುಮಾರಸ್ವಾಮಿ ಅವರು 100ಕ್ಕೆ 100 ಗೆಲ್ತಾರೆ, ಅದರಲ್ಲಿ ಯಾವುದೇ ಇಲ್ಲ.
Thank you sir, thank you sir.
Thank you sir.
Sir, ಒಂದು.